ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಇಂಚಲ ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಸಂಸದೀಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಾಜೀವ್ ಮಂಜಿಹಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ವಿತರಿಸಲಾಯಿತು.
ನಾವು ಚಾ ಕುಡಿಯಕ್ಕೆ ಎಷ್ಟು ಖರ್ಚು ಮಾಡ್ತೀವಿ? ಒಂದು ಚಾ ಕುಡಿಯಕ
ದೂರದರ್ಶನದೊಂದಿಗೆ ಈರಣ್ಣ ಕಡಾಡಿ, ಕೇಂದ್ರದ ಜನಪರ ಯೋಜನೆಗಳ ಲಾಭ ಪಡೆದುಕೊಳ್ಳಲು ಸಾರ್ವಜನಿಕರು ಮುಂದೆ ಬರಬೇಕು ಎಂದು ಕರೆ ನೀಡಿದರು.
ನಾಲ್ಕು ಲಕ್ಷ ರೂಪಾಯಿ ಕವರೇಜ್ ಸಿಗ್ತದೆ, ನಾಲ್ಕು ಲಕ್ಷ ರೂಪಾಯಿ. ನಾನು ನೋಡ್ತೀನಿ ಬಹಳಷ್ಟು ಹಳ್ಳಿ ಒಳಗೆ ಯಾರು ಬಡತನದಿಂದ ಕುಟುಂಬವನ್ನು ನಡೆಸ್ತಕ್ಕಂತ ಯಜಮಾನ ಹೋದಂತಂದ್ರ ಆ ಸಾಲಿ ಕಲಿಯುವ ಮಗನ ಬಿಡಿಸಿ ಕಬ್ಬು ಕಡಿಯಾಕ ಹಚ್ಚಿದ ಉದಾಹರಣೆ ಇದಾವ ನಮ್ ಕಡೆ. ಆ ಸಾಲಿ ಕಲಿಯುವಂತ ಮಗನ್ ಬಿಡಿಸಿ ಟ್ರ್ಯಾಕ್ಟರ್ ಹೊಡ್ಯಾಕ ಹಚ್ಚಿದಂತ ಉದಾಹರಣೆ ಇದಾವ ನಮ್ಮ ಕುಟುಂಬ ನಡಿಬೇಕಲ್ಲ, ಅನ್ನ ಹಾಕವ್ರು ಯಾರು? ಹಿಂಗಾಗಿ ಅವ್ರನ್ನ ಬಿಡಿಸಿದಾರ ಸಾಲಿ. ಅದನ್ನ ಬಿಡಿಸಬಾರ್ದು ಅಂತಂದ್ರ ಈ ಪ್ರೀಮಿಯಂ ನೀವು ತುಂಬಬೇಕು.
ये विकसित भारत संकल्प यात्रा है जिसमें देश को विकसित बनाने की कोशिश की जा रही है और उस कोशिश में जो भी सुविधाएं भारत सरकार की है उसको हम सैचुरेट करना चाहते हैं।
ರಾಜೀವ್ ಮಂಜಿಹಿ, ದೇಶಾದ್ಯಂತ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಂದುವರೆದಿದ್ದು, ರಾಜ್ಯದಲ್ಲಿಯೂ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ ಎಂದರು.
भारत सरकार की कोशिश है कि ये सेवाएं जैसे पीएमजे के कार्ड बनने हैं या लोगों के स्क्रीनिंग करनी है, ये सारी सेवाएं लोगों तक पहुंचे और इस क्रम में हम गांव-गांव जा रहे हैं, ग्राम पंचायत में जा रहे हैं। भारत सरकार की तरफ से वैन और भारत सरकार की जितनी सुविधाएं हैं उसको गांव-गांव तक लेकर के जा रहे हैं।
ನಾವು ಈಗ ನಮ್ಗೆ ಆಯುಷ್ಮಾನ್ ಕಾರ್ಡ ಮಾಡಿಕೊಟ್ಟಿದ್ದಾರೆ.
ಫಲಾನುಭವಿ ಫಕೀರವ್ವ ಶಿವಾನಂದ, ಆರೋಗ್ಯಕ್ಕೆ ಒಳಗಾಗುವ ಬಡವರಿಗೆ ಅನಾರೋಗ್ಯಕ್ಕೆ ಒಳಗಾಗುವ ಬಡವರಿಗೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಹೆಚ್ಚು ಉಪಯುಕ್ತವಾಗಲಿದೆ ಎಂದರು.
ಮತ್ತು ನಮ್ಗೆ ಆಯುಷ್ಮಾನ್ ಕಾರ್ಡ ನಮ್ಮ ಒಂದು ಕುಟುಂಬಕ್ಕೆ ಒಂದು ವರ್ಷದೊಳಗೆ ನಮ್ಗೆ ಐದು ಲಕ್ಷ ರೂಪಾಯಿ ಸಹಾಯಧನ ಬರ್ತದಂತ. ಯಾವುದೇ ದೊಡ್ಡ ರೀತಿಯ ಕಾಯಿಲೆಗಳ ಇದ್ರ ನಾವು ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಂದ್ರ ನಮಗ್ ಬಡವ್ರ ಮಂದಿಗೆ ಹಣದ ಕೊರತೆ ಆಗಿರ್ತತಿ. ಆ ಟೈಮ್ ಒಳಗ ನಮ್ಗ ಈ ಕಾರ್ಡ ತುಂಬಾ ಉಪಯೋಗಕಾರಿ ಆಗ್ತಾ ಇದೆ. ಆದ್ರಿಂದ ನಾವು ನಮ್ಮ ಗ್ರಾಮದ ಇಂಚಲ ಗ್ರಾಮದ ಜನರೆಲ್ಲರೂ ಈ ಆಯು- ಆಯುಷ್ಮಾನ್ ಭಾರತ್ ಕಾರ್ಡನ್ನ ಮಾಡಿಸ್ಕೊಂಡು ಇದರ ಸದುಪಯೋಗವನ್ನು ಪಡೆದುಕೊಳ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು. ಅವಾಗ
ಲಕ್ಷ್ಮೀ ವಿಠಲ, ಆಯುಷ್ಮಾನ್ ಯೋಜನೆಯಡಿ ಉಚಿತವಾಗಿ ಕಿಡ್ನಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿದ್ದೇನೆ. ಈ ಯೋಜನೆಯಿಂದ ಗುಣಮಟ್ಟದ ಚಿಕಿತ್ಸೆ ಪಡೆಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಬಟ್ ಅವ್ರಿಗೆ ಟ್ರೈ ಮಾಡಿದ್ರು, ಉಳಿಸಿದ್ರು ನನ್ನ. ಆ- ಆದ್ರೆ ಆಯುಷ್ಮಾನ್ ಕಾರ್ಡ್ ಇದ್ದಿದ್ದಕ್ಕೆ ನನ್ಗೆ ಬದುಕು ಅಂತ ಅವಕಾಶ ಒದಗಿಸ್ಕೊಟ್ಟೈತೆ ಅಂತ ಹೇಳಿ ನಂಗೆ ಖುಷಿ ಆಗ್ತೈತಿ. ಅದಕ್ಕ ಎಲ್ಲಾರು ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಳ್ರಿ. ಎಲ್ಲರಿಗೂ ಅರ ಏನೋ ಒಂದ್ ತೊಂದ್ರೆ ಬಂದ್ರು ಅವ್ರ ಆ ಕಾರ್ಡಿನಿಂದ ನಮ್ಗೆ ಹೆಲ್ಪ್ ಆಗ್ತೈತಿ.